ಎಲ್ಲಾರ್ದು ಉಡಿ ತುಂಬದ ಆತನವ? ಅಲ್ಲ ಶಾಂತವ, ತುಸ ಬಂಗಾರ ಐತೆ ನಿಮ್ದು? ಅಯ್ಯೋ ತಾಯಿ, ನಿನ್ ಸೊಸಿ ಏನ ಹೂನ್ಯಾಗ ಒಡವಿ ಮಾಡ್ಸಕೊಂಡತಲ್ಲ. ಅಯ್ಯೋ ಏನ್ ಮಾಡ್ಲವ, ಅದೇನ ಪ್ಯಾಸನ್ ಅಂತ ತಕೊಂಡ್ ನಿಂತಾಳ ನೋಡ. ಅಲ್ಲ ಈಗೇನ್ ನಿನ್ನ ಎರಡನೇ ಸೊಸಿ ಚೂಡಿದಾರ ಹಾಕೊಂಡ್ ನಿಂತಾಳಲ್ಲ, ಯಾಕ ಸೀರಿನೇ ಇಲ್ಲ ನಕ್ಕಿ ಕಡೆ ಉಡಾಕ? ಏನ್ ನೋಡ್ರವ ನೀವ ಹೇಳ್ರಿ, ನಾನು ಆಗಲೇ ಕೇಳಿದೆ, ಮತ್ತೆ ಇದ ಇರ್ಲಿ ರೀ ಅತ್ತಿಯರ, ನಂಗೆ ಸೀರೆಗೆ ಆಗಲ್ಲ ಅಂದ್ಲ ಅದಕ್ಕೆ. ಅಲ್ಲ ಈ ಹಾಳಾದ ಮುದ್ಕಿಗೆ ನಾನು ಚೂಡಿದಾರ ಹಾಕೊಂಡ್ರೇನು ಸೀರೆ ಉಟ್ಕೊಂಡ್ರೇನು, ಇದಕ್ಕೇನು ಪ್ರಾಬ್ಲಮ್ ಅಂತ. ಈರಮ್ಮ ಉಟ್ಕೊಂಡಾಳಿಲ್ಲ, ಹೋಗ ರೇಖಾ ಹೋಗ ನೀನು ಚೂಡಿದಾರ್ ಕಳದ ಯವ್ವ ತಾಯಿ, ಮತ್ತೆ ಅದನ್ನೇ ತಕೊಳ್ಳೋದೈತೆ ಐತಿ ಕೆಲ್ಸಕ್ಕೆ ಹೋಗೋತ್ನ್ಯಾಗ ಒಂದ್ ಚಂದನ್ ಪತ್ಲ ಉಟ್ಕೊಂಬರೋಗು. ಇರ್ಲಿ ಬಿಡಮ್ಮ, ಆಲ್ಮೋಸ್ಟ್ ಫಂಕ್ಷನ್ನೇ ಮುಗ್ದಂಗೆ ಆಯ್ತಲ್ಲ, ಉಡಿ ತುಂಬೋದೆಲ್ಲ ಆಯ್ತು, ಇನ್ನೊಂದು ಅರ್ಧ ಗಂಟೆ ಅಂದ್ರೆ ಎಬ್ಸೆ ಬಿಡ್ತೀರಿ, ಮತ್ತೆ ಇವಾಗೇನು ಉಟ್ಕೊಳ್ಳಿ, ಇರ್ಲಿ ಬಿಡಿ.
ಶಾಂತ, ಅಲ್ಲಿ ಅಮ್ಮ ಅದ ಉಂತಾಳ ನೋಡ, ಶುಗರ್ ಮೊದ್ಲೇ, ಅದಕ್ಕೆ ಉಂಡು ಬೇಕಾದ್ರೆ ಮತ್ತೆ ಕುಂದ್ರವಲ್ರಕ್ಕ ಪದ ಹಾಡ್ಕೊಂತ.
ಯಮ್ಮ ಉಂಡ್ ಬಿಡ್ತೀರೇನ್ ಬೇ? ಸೊಬಗೆ ಉಂಡ್ ನಡಿಯ, ಬಂದ್ ಮತ್ತೆ ಹಾಡಕ್ ಬರ್ತೈತಿ. ಅಯ್ಯ ಬಿಡು, ಸುಗರ್ ಎಲ್ಲ ಏನಾಗೋದಿಲ್ಲ ಇವತ್ತ ತಾಯಿ, ಒಂದಿನಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಏನಾಗೋದಿಲ್ಲ. ಅದು ಅಲ್ದ ನಾನು ಹೊತ್ತಾಗೆ ನಾಷ್ಟ ಮಾಡೇ ಬಂದನಿ, ಈಗೇನು ಸದ್ಯಕ್ಕೆ ಒಲ್ಲೆ ಉಣ್ಣಾಕ್ ಹೋಗಾಕ. ಅಡಿಗೆ ಏನೇನು ಮಾಡ್ಸಿರಿ? ಅಲ್ವೇ ಚಕ್ರ ಬರ್ತೈತಿ ನಡಿ, ಉಂಡ್ ಬಂದ್ಬಿಡುನು. ಅಲ್ಲ ಹಡಿಬಿಟ್ಟಿ, ಅಲ್ಲಲ್ಲೇ ಉಂಡ್ ಬಂದ್ ಬಿಡುನು ಅಂತ ಯಾಕೆ ನಿನಗೂ ಚಕ್ರ ಬರ್ತತನ? ಸುಗರ್ ನಿನಗ? ಇಲ್ಲವ, ನನಗೆ ಎಲ್ಲಿ ಬಂದದ ಸುಗರ್? ಅಲ್ಲ ಪಾಪ ನೀ ಒಬ್ಬಕ್ಕೆ ಅಲ್ಲ, ನಿನ್ ಜೊತೆಗೆ ನಾನು ಉಣ್ಣಂದ್ರೆ ನಿನಗೂ ಉಣ್ಣಾಕ ಹುಮ್ಮಸ್ ಬರ್ತತಲ್ಲ ಅಂತ ಕೇಳಿದೆ ಅಟ್ಟೆ. ಅಲ್ಲ ಕುಂದಿರ್ತಾನಂದ್ರೆ ಕುಂದ್ರ, ನನ್ಗೇನಾಗಬೇಕಾಯ್ತು. ಗಿರ್ಜಿ ಉಂಡು ಬಂದ್ಬಿಡನ್ ಬಾರ್ಲೆ. ತಡಿಯೇ ಪರಕ, ಅಲ್ಲ ಬರದ ಈಗ ಆಗಲ್ ಬಂದೀವಿ, ಆಗ್ಲೇ ಉಣ್ಣಕ್ ಹೋಗುಣ. ತಡಿಯವ, ಮತ್ತೇನು ಉಣ್ಣಕ ಬಂದವ ನೀವು ಅನ್ನಂಗ ಕಂಡಾರಿಲ್ಲ ಅನ್ನೋಂಗ ಏನಾಗಲ್ಲ ತಡಿಯವ, ಆರಾಮ್ ಶಾಂತಕ್ಕನ್ ಕರ್ಕೊಂಡು ಉಂಡ್ರ ತಾಮ್ಯಾಗ. ಹಂಗಲ್ಲ, ಈಗ ಮೊದಲನೇ ಪಂತ್ಯಾಗ ಉಂಡೆದ್ರ ಎಲ್ಲ ಸಿಗ್ತತಿ. ಹಾಂ, ಇನ್ನೊಂದು ಈಟ್ ಹೊತ್ತಾತಂದ್ರ ಶಿವಿಟ್ ಖಾಲಿ ಆತು, ಪಲ್ಯ ಖಾಲಿ ಆತು, ರೊಟ್ಟಿ ಖಾಲಿ ಆತು ಅಂತೇಳಿ ಒಂದು ಸಿಕ್ಕಾತು ಒಂದು ಸಿಕ್ಕಿಲ್ಲ, ಒಂದು ಸಿಕ್ಕಾತು ಒಂದು ಸಿಕ್ಕಿಲ್ದಂಗೆ ಆಗ್ಬಿಡ್ತತಿ. ಮೊನ್ನೆ ನೋಡಿದಿಲ್ಲ, ಆ ಶಂಬ್ಯಾನ್ ಮದ್ವೆಗೆ ಹೋಗಿದ್ವಲ್ಲ, ಹಾಂ ಅವತ್ತು ಊಟನ ಇಲ್ಲ ನೋಡ್ದಿಲ್ಲ. ಅವ 150 ಮಂದಿ ಅಡಿಗೆ ಮಾಡ್ಸ್ಯಾನಂತ ಭಾಡೆ ಕರೀದ್ ನೋಡಿದ್ರೆ 350 ಮಂದಿ ಕರ್ತಾನ. ಹೋದ್ರ ಕಡಿ ಕಡಿಗೆ ಅವಕ್ಕೆ ಮದುಮಕ್ಕಳಿಗೆ ಕೂಳ್ ತಿನ್ನಕಿಲ್ಲ, ಅವ್ರ ಜೊತೆಗೆ ಬಂದಾರಲ್ಲ ಅಬೇಪಾರ ನಿಂತಂಗೆ ನಿಂತು ಪಟಕ್ಕನ ಉಣ್ಣಾಕಂತೇಳಿ ಹೋದೆ. ಚಲೋ ಆತ, ನಾನು ಒಂದೇ ಪಂತ್ಯಾಗ ಒಂದೇಕ ಉಂಡೆದ್ದೆ. ಆಮ್ಯಾಗ ನನ್ನ ಜೊತೆಗಾರ ಬಂದವ್ರ ಗಾಡ್ಯಾಗ ಅವ್ರಿಗೆ ಊಟಕ್ಕೆ ಇಲ್ಲ, ಮನೆಗೆ ಹೋಗಿ ಉಂಡವು ಕೆಲವ್ರು ಅಂತರು. ಅದಕ್ಕೆ ಉಂಡೆದ್ ಬಿಡ ನಡಿ. ಅಲ್ಲ ನೀ ಹೇಳೋದು ಬರಬ್ಬರಿ, ಆದ್ರೆ ಗೌಡ್ರು ಹಂಗೆ ಹಿಡತ್ಲೆ ಇಟ್ಟಿಟ್ಟಿಟ್ಟ ಮಾಡ್ಸಲ್ ತಗೋ, ಹೆಚ್ಚಿಗೆನ ಮಾಡ್ಸಿರ್ತಾರ. ಅಲ್ಲ ಶಾಂತಕ್ಕ ಮಂದಿ ಎಷ್ಟು ಬರ್ತಾರ, ಊರನ್ ಮಂದಿ ಹಳ್ಳನ್ ಮಂದಿ ಅಂತ ಗೊತ್ತಿಲ್ಲನ, ಇಡೀ ಊರ್ ಮಂದಿನ ಕರೆದು ಬಂದಾಳ, ಹೆಚ್ಚಿಗೆ ಮಾಡ್ಸಿರ್ತಾಳ ಅಡುಗೆ. ನೀ ಸುಮ್ಮನಿರ. ಏ ನಿನ್ನ ಆದರೂ ಇರಲಿ, ಒಂದು ನಾಲ್ಕು ಮಂದಿ ಯಾರು ಎದ್ದು ಹೋದ್ರೆ ಅವ್ರ ಜೊತೆ ಉಣ್ಣನಂತ. ಸುಮ್ಮನಿರಿ, ಈಗ ಹೋಗೋದು ಬೇಡ. ಹೌದು ಆಯಾರಿ ಅಂತಂದು ಕೊಟ್ಟೆನೇ ಇಲ್ಲ, ಕೊಡು ನನ್ನ ಮತ್ತಿಬ್ರು ಆ ಕಡೆ ಈ ಕಡೆ ಬಂದು. ಆಯಾರ ಮೊನ್ನೆ ನನ್ನ ಮಗನ ಲಗ್ನದಾಗ ಜಕ್ಕ ಸೀರೆ ಬಂದಿದ್ವು, ಚಂದಿದ್ವು ಸೀರೆ, ಅದ್ರಂದ ಒಂದು ಸೀರೆ ತೊಗೊಂಡೇನಿ ಕೊಡೋಣ ಅಂತೇಳಿ. ಆಮೇಲೆ ಶರ್ಟ್ ಪೀಸು ಪ್ಯಾಂಟ್ ಪೀಸು ಬಂದಿದ್ವು, ಅವಂಗೂ ಕೊಡೋಣ ಅಂದೆ, ಯಾಕೆ ಅವ್ನು ಹುಡುಗ ಕುಂತೇ ಇಲ್ಲಲ್ಲ. ಹುಡುಗ ಹುಡುಗಿನ ಜೊತೆಗೆ ಕುಂದ್ರಸಲ್ಲ ಕುಬ್ಸಕ್ಕ ನೋಡಿದ್ರೆ ಈಗ ಒಬ್ಬಿಕೆ ಕುಂತಾಳವ. ಅವ ಏನೋ ಒಲ್ಲೆ ನಾನು ನಾಚಿಗೆ ಬರ್ತತಿ ಅನ್ನಂತ ಒಬ್ಬಕ್ಕೆ ಕುಂದ್ರಸ್ಯಾರ. ಹೊಟ್ಟಿನ ಕಾಣುವಲ್ತಲ್ಲ ಯಾಕ ನಮ್ಮ ಈಕಿದೆ ಅಲ್ಲ ಶಾಂತ, ಈಗ ಹುಡುಗ ಹುಡುಗಿನ ಜೊತೆಗೆ ಕುಂದ್ರಸ್ತಾರಲ್ ಬಿಡ, ಇದಕ್ಕೆ ಕುಬ್ಸಕ್ಕ ಏನ್ ಕುಂತ ಇಲ್ಲಲ್ಲವ? ಅಯ್ಯೋ ಕುಂತಿದ್ನ, ಆಗಲ್ಲ ಒಂದ್ 5 ಮಂದಿ ಆರತಿ ಮಾಡೋ ಮಟ್ಟ ಕುಂತಿದ್ನ. ಆಮ್ಯಾಗ ನಾವ್ ಅಲ್ಲಿ ಬೇವ ಅಂತೇಳಿ ಎದ್ದ ಬಿಟ್ಟ. ಅವಂಗ ನಾಚಿಕ್ ಬರ್ತದಂತವ ಏನ ಪದ್ಧತ್ಲಾ ಕುಂದ್ರ ಅಂದ್ರು ಏ ಸಾಕ್ ಮೇ 5 ಮಂದಿ ಮಾಡ್ಯಾರಲ್ಲ ಆರತಿ, ಮತ್ತೇನ್ ಹೊಳ ಬಳ ಕುಂದ್ರದು, ನೀವು ಹಾಡು ಹೇಳೋರು ಹೇಳ್ಕೊರಿ, ನಾ ಹೊರಗೆ ಹೋಗ್ತೀನಿ, ನನ್ನ ಆಫೀಸ್ನವ್ರು ಬಂದಾರ ಅಂತೇಳಿ ಹೊರಗೆ ಹೋದ್ನವ. ಹೋಲ್ ಬಿಡು, ಮತ್ತೆ 5 ಮಂದಿ ಆರತಿ ಮಾಡ್ಯಾರಲ್ಲ ಅಂತೇಳಿ ನಾನು ಸುಮ್ಮನಾದೆ. ಏನ್ ಈಗಿನ ಬಾಡ್ಯಾಗಳ ಏನಾತಾಗ ನಾಚ್ ನೀ ರೊಕ್ಕ ಒಂದಳತಿ, ಅದು ಯಾಕೆ ನಾಚ್ಕೋಬೇಕು? ಹಾ ಅಂದಂಗ ಸೌಭಾಗ್ಯ ಒಬ್ಬಾಕೆ ಬಂದಿಯಲ್ಲ, ಮಗಳು ಬರ್ಲಿಲ್ಲನ? ಅವ್ರಿಗೆ ಹೇಳಿದ್ನಿವ. ಅದೇನೋ ಕೆಲಸ ಐತಿ ಅಂತೇಳಿ ಅಂದ್ಲಪ್ಪ, ಆಕಿ ಬರ್ಲಿಲ್ಲ ಅದಕ್ಕೆಮ್ಮ, ನಾ ಒಬ್ಬಕ್ಕೆ ಬಂದೆ. ಹೋಲ್ ಬಿಡವ, ನೀನಾರ ಬಂದೆಲ್ಲ ಅತ್ತ ಸಾಕ, ಬಾ ಈ ಕಡೆ ಬಾ, ಕುಂದ್ರ ಬಾ. ಇರ್ಲಿ ಬಿಡ ಅತ್ತಿಗೆಮ್ಮ. ಅಂದಂಗ ಬಾ ಚಂದ ಕಾಣಕತ್ತಾಳವ ನಿನ್ ಸಸಿ. ಹ್ಞೂ ನೋಡ, ಆದ್ರ ಮೈ ಹಿಡ್ದಿಲ್ಲ ನೋಡಕ್ಕೆ. ಹಾ ಹೊಟ್ಟಿನೂ ಏನಂತ ಕಾಣುವಲ್ತ, ಸ್ವಲ್ಪ ಐತಿ ಅಲ್ಲ? ಹಾ ಕಾಣ್ತತಿ ಬೇ, ನಿಂತಾಗ ಕಾಣ್ತತಿ, ಕುಂತಾಳಲ್ಲ ಅದಕ್ಕಷ್ಟೇನು ಹೊಟ್ಟೆ ಕಾಣುವಲ್ತ ಕಾಣ್ತತಿ. ಇದ್ರು ಇರ್ಬೋದವ. ಅಂದಂಗ ಹಾಡು ನಾ ಒಂದು ಚಲೋದ್ ಒಂದು ಹಾಡು ಹೇಳಿ ಊಟಕ್ಕೆ ಎದ್ದು ಹೋಗ್ಬಿಡ್ತೀವಿ ಹಂಗಾರ. ಹ್ಞೂ ಹ್ಞೂ ಅಂದಂಗ ಅಡಿಗೆ ಏನು ಮಾಡ್ಸಿದ್ರಿ? ಅಡಿಗೆ ನನ್ನ ಮಗ ಅದೇನೋ ಚಪಾತಿ, ಇದು ಚಪಾತಿ, ಹೆಸರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಮೊಸರು ಪಚ್ಚಡಿ ಅಂತ ಮಾಡ್ಸ್ಯಾನ, ಪಲಾವನ್ನ ಮಾಡ್ಸ್ಯಾನ, ಅನ್ನ ಸಾರು ಮಾಡ್ಸ್ಯಾನ ಮತ್ ಜೊತೆಗೆ. ಆಮೇಲೆ ಇದು ಶಿವುಟು, ಇದು ಏನವ ಬಾಯ ಬರುವಂತಲೇ ಆತಗ ಜಾಮನ್, ಮತ್ತು ಅವು ಏನೋ ಬುಂದೆ ಕಾಳು ಕೂಡಿಸಿ ಮಾಡ್ಸ್ಯಾನ, ಐಸ್ ಕ್ರೀಮ್ ಇಟ್ಟಾನ ಊಟ ಆಗಿಂದ. ನಾನು ಅಂದೆ, ಇದು ಏನದ ಅವ್ರ ಕಡೆ ಆಫೀಸ್ ಕಡೆ ಆ ಕಡೆ ಎಲ್ಲ ಮಾಡ್ತಾರವೇ, ನೀವು ಬಳ್ಳ ಬಳ್ಳ ಗೋಧಿ ಉಗ್ಗಿ ಮಾಡಿಸ್ಬೇಡ, ಯಾರು ತಿಂತಾರ ಅದನ್ನ ಅಂತೇಳಿ ಏನ ಅವ್ನು ತಿಳಿದಿದ್ದ ಮಾಡ್ಸ್ಯಾನ ಅಡಿಗಿನ.
ಶಾಂತವಾ, ಉಂಡು ಬಂದೆವ. ಅಡಿಗೆ ಅನ್ನ ಊತಾಗೈತಿ, ಭಾರಿ ಮಸ್ತಾಗೈತಿ ಅಡಿಗೆ ಮಾತ್ರ, ಏ ಒನ್ನಾಗೈತಿ ಅಡಿಗೆ, ಅಡ್ಡಿ ಇಲ್ಲ. ಇದು ಇವ್ರೇನು ಕಾಯಂ ಖರ್ಚು ಭಟ್ರನ?
ಹ್ಞೂ ನಮ್ಮ ಮನೆಯವ್ರ ನಮ್ಮ ಮನ್ಯಾಗ ಏನ ಕಾರ್ಯ ಆದ್ರೂ ಈ ಮನುಷ್ಯಾಗ ಹೇಳ್ಯಾರ ಅಡಿಗೆ. ಮತ್ತು ನನ್ನ ಮೂರು ಮಕ್ಕಳ ಮದುವೆ ಆಗೋ ಅಡಿಗೆ ಇವರ ಮಾಡಿದ್ರು, ಅದಕ್ಕೆ ಅಷ್ಟು ರುಚಿಯಾಗಿರ್ತದ. ಒಬ್ಬೊಬ್ರ ಕೈಗುಣ ಬೇ ಈಡುನೂ ಆಕತಿ, ರುಚಿನೂ ಆಕತಿ.
ಏ ಅಡ್ಡಿ ಅಡ್ಲವ, ಮಸ್ತ್ ಮಾಡ್ಸ್ಯಾರ ಬಿಡ ಅಡಿಗೆ ಮಾತ್ರ. ಅಂದಂಗ ಹೊರಗೆ ಪೆಂಡಲ್ ಹಾಕ್ಸಿ ಜೋರಾಗಿ ಮಾಡಿಬಿಡ್ಬೇಕಿತ್ವ. ಏನು ಮನಿ ಅಂಗಳ ಆ ಪರಿ ದೊಡ್ಡದೈತಿ.
ಯೋ ನಾನು ಅಂದೆ, ಬೇಡ ಈ ಸಂಕ್ಷಿಪ್ತ ಮಾಡನ್ ತಗೋ ನಡಿತೈತಿ ಅಂತೇಳಿ ಇಲ್ಲೇ ಒಳಗ ಕುಂದ್ರಿಸಿದ್ರೆ ಒಳಗ ಆರತಿ ಮಾಡಿ ಮಾಡಿ ಹೊರಗೆ ಹೋಗಿ ಉಂಡು ಬಿಡ್ತಾರ. ಮತ್ತೆ ಅದಕ್ಕೆ ಹೊರಗೆ ಕುಂದ್ರಿಸ್ತಿ ಕೆಟ್ಟ ಬಿಸಿಲು ಸುರಿಯಾಕತ್ತೈತಿ, ಪೆಂಡಲ್ ಹಾಕ್ಸಿದ್ರು ಏನ್ ಜಳ ನೀರು ಎಳ್ಯಾಕ ನಿಂದಿರ್ತೈತಿ ಅಂತೇಳಿ ಆ ಒಂದ ನಾನು ಹೋಲ್ ಬಿಡ. ಮತ್ತೆ ನಾ ಜೋರ್ದಾರಾಗ ಏನು ಮಾಡಿಲ್ಲ ಈ ಸಲ, ಭಾಳ ಸಂಕ್ಷಿಪ್ತ ಮಾಡೇವಿ.
ಆದ್ರೂ ಮನ್ಯಾಗ ಒಂದೇದ್ವ, ನೀವು ಸ್ವಲ್ಪ ಜೋರಾಗಿ ಮಾಡ್ಬೇಕಿತ್ತು ಬಿಡ.
ಹ್ಞೂ ಮಾಡ್ಬೇಕಿತ್ತ, ನಾವೇ ಸ್ವಲ್ಪ ಸಂಕ್ಷಿಪ್ತನ ಮಾಡಿದ್ವಿ.
ಅಂದಂಗ ಈರಮ್ಮ, ರೇಖವ್ವ, ನೀವಿಬ್ರು ಯಾವಾಗ ಕೊಡದ್ವ ಸಿಹಿ ಸುದ್ದಿನ? ನಿಮ್ಮ ನಂತರ ಬಂದಕ್ಕೆ ಆಗ್ಲೇ ಕೊಟ್ಲಲ್ಲ ಸಿಹಿ ಸುದ್ದಿ. ನೀವು ದಡ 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 ಹೇಳ್ಬಿಡ್ರಿ, ಮತ್ತೊಂದ್ಸಲ ಊಟ ಆಗ್ಬಿಡ್ತತಿ ನಮ್ಗೆ ಇಲ್ಲೇ.
ಹಾಳಾದ ಮುದ್ಕಿ, ಇದು ಊಟ ಮಾಡಕ್ಕೆ ನಾನು ಪ್ರೆಗ್ನೆಂಟ್ ಆಗ್ಬೇಕಂತ ನನಗೆ ಬೇಕಂದಾಗ ಅಕ್ಕೇನಿ. ಹಾಳಾದ ಮುದ್ಕಿ ಬಂದರೆಲ್ಲ ಇದನ್ನೇ ಕೇಳೋದೇ ಆತ. ಅಯ್ಯೋ ದರಿದ್ರದ ಗೊತ್ತಾಗ ಯಾಕೆ ಕೇಳ್ತಾವ ಏನಾತಾಗ, ಏನು ಮದುವೆ ಆದ್ಬಿಟ್ಲೆ ಅದು ಆಗ್ಲೇಬೇಕನ, ಒಂದು ಈಟ್ ನಮ್ಮನ್ನ ಆರಾಮಾಗಿರಕ್ಕೆ ಬಿಡಲ್ಲ ನೋಡತ್ತಾಗ. ಹಾಂ ಹಾಂ ಕೊಡ್ತಾರ ಕೊಡ್ತಾರ, ಒಬ್ಬೊಬ್ರಿಗೆ ಸ್ವಲ್ಪ ಲೇಟ್ ಆಕೈತೆ, ದವಾಖಾನೆ ತೋರಿಸ್ಕೊಳಕತ್ತಾರ ಅವರು. ಡಾಕ್ಟ್ರು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಯಾರ. ಅಕ್ಕ ಅಕ್ಕ ಸಣ್ಣರದಾರಲ್ರಿ ಇನ್ನು.
ಶಾಂತವ, ಏನ್ ಸಣ್ಣರ? ಮದುವೆ ಈಗ 4-4 ವರ್ಷ ಅದು, 4-4 5-5 ವರ್ಷ ಆಗಕ್ ಬಂದು ಇನ್ನೂ ಸಣ್ಣರ ಅಂತೀವ ನೀನಾರ. ಆ ಹುಡುಗಿ ನೋಡ ಆಲೆ 2 ವರ್ಷದಾಗ ಸುದ್ದಿ ಕೊಡ್ತು.
ಹ್ಞೂ ನಿಮ್ಮ ಆಶೀರ್ವಾದದಿಂದ ದೌಡ್ ಮುಂದಿನ ವರ್ಷದಾಗ ಇವರು ಒಬ್ರು ಏನಾರ ತೊಟ್ಲ ಕಟ್ಟಿದ್ರಂದ್ರ ಚಲೋನ ಆಕತ್ತವ್ರಿ.
ಹಾಂ, ಬಾರವ ಹಂಗಾರ ಒಂದು ಹಾಡಾರ ಹೇಳಣ ತಗ.
ಅಂದಂಗ ಹುಡುಗಿ ಅವ್ವ ಅಪ್ಪ ಅದು ಅವ್ರ ಕಡೆ ಮಂದಿ ಟ್ಯಾಕ್ಟ್ರಿಯಾಗ ಬಂದಾರಲ್ಲ, ಅವ್ರಿಗೆಲ್ಲರಿಗೂ ಊಟಕ್ಕೆ ವ್ಯವಸ್ಥೆ ಮಾಡಕತ್ತಾರ. ಮತ್ತು ಆಮೇಲೆ ಕರ್ಕೊಂಬಂದರಿಗೆ ಅಸ್ತವ್ಯಸ್ತ ಆಗ್ಬಾರ್ದು ನೋಡ್ರಿ. ಅದಕ್ಕೆ ಮತ್ತೆ ಇಲ್ಲಿಂದ ಕರ್ಕೊಂಡೋಗಿ ಏನೇವ ಅಲ್ಲಿ ಹಂಗಾತ ಅಂತೇಳಿ ಮತ್ತೆ ಊರಾಗ ಆಡ್ಕೊಳ್ಳೋಂಗೆ ಆಗ್ಬಾರ್ದಲ್ಲ. ನಾನೇ ಹೇಳಿದೆ, ನಿಮ್ಮ ಕಡೆದವ್ರು ಯಾರ್ಯಾರು ನೋಡ್ರಿ, ನಮಗೆ ಗೊತ್ತಾಗೋದಿಲ್ಲ, ಅವ್ರಿಗೆಲ್ಲರಿಗೂ ಊಟದ ವ್ಯವಸ್ಥೆ ನೀವು ಮಾಡ್ಕೊಂಬಿಡ್ರಿ. ಮೊದಲು ಉಣಿಸ್ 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 ಗಾಡಿ ಹತ್ತಿಸ್ಬಿಡ್ರಿ ಅವ್ರನ್ನ. ಇಲ್ಲ ಕುಂತ್ರ ಕುಂದ್ರು ಅಲ್ರಕ್ಕ, ಒಟ್ಟು ಅವ್ರಿಗೆ ಊಟ ಒಂದು ಮಾಡ್ಕೊಂಬಿಡ ಅಂತ ಹೇಳ್ರಿ ಅಂತ ಹೇಳೇನಿ. ಈಗ ನಮಗೆ ಮನ್ಯಾನರಿ ಸಿಗ್ಲಿಲ್ಲ ಅಂದ್ರೆ ನಡಿತೈತಿ, ಒಂಚೂರು ಹೆಚ್ಚು ಕಮ್ಮಿ ಆದರೂ ಮೊದಲು ಅವ್ರದ್ದು ಊಟದ ವ್ಯವಸ್ಥೆ ಆಗ್ಲಿ ಅಂತ ಹೇಳೇನಿ. ಊರಿಂದ ಊರಿಗೆ ಬಂದಿರ್ತಾರ್ರಿ, ಮತ್ತೆ ಇಲ್ಲಿ ಊಟ ಬರೋಬ್ಬರಿ ಆಗ್ಲಿಲ್ಲ, ಸಿಗ್ಲಿಲ್ಲ, ಮಾಡ್ಲಿಲ್ಲ ಅಂತೇಳಿ ಅವಾಗ ಅವ್ರ ಊರಾಗ ಮರಿ ತೆಗಿಬಾರ್ದಲ್ಲ. ಅದಕ್ಕೆ ಅದನ್ನ ಹೇಳೇನಿ, ಮೊದ್ಲು ನಿಮ್ಮ ಕಡೆದವ್ರಿಗೆಲ್ಲ ಉಣಸ್ ಅಂತೇಳಿ. ಹ್ಞೂ ಅಂತೇಳಿ ಅದನ್ನ ವ್ಯವಸ್ಥೆ ಮಾಡಕತ್ತಾರ ಅವರು. ಆಮೇಲೆ ಮತ್ತೆ ನಮ್ಮ ಕಡೆದಾರ ಒಬ್ರಿಗೆ ನಿಂದ್ರಸೇನಿ, ಬಂದವ್ರಿಗೆಲ್ಲ ಜಂಪರ್ ಪೀಸ್ ಕೊಟ್ಟು ಕಳವ ಕೊಡುವ, ಮತ್ತೆ ಆಮೇಲೆ ಒಬ್ರಿಗೆ ಕೊಟ್ಟು ಒಬ್ರಿಗೆ ಕೊಡ್ಲಾರ್ದಂಗೆ ಇರ್ಬೇಡ, ಅರ್ಶಿನ ಕುಂಕುಮ ಹಚ್ಚಿ ಜಂಪರ್ ಪೀಸ್ ಕೊಡು ಹೆಣ್ಮಕ್ಳು ಮುತ್ತೈದರಿಗೆ ಎಲ್ಲರಿಗೆ ಅಂತ ಹೇಳೇನಿ. ಈ ಬಾಲ್ ಮಕ್ಳು ಬರ್ತಾವಲ್ರಿ, ಮತ್ತೆ ಅವಕ್ಕಿಲ್ಲ ಅಂತ ಅಂದ್ರೆ ಮತ್ತೆ ಅದೊಂದು ಇದಾಕತಿ. ಬಾಲ್ ಮಕ್ಕಳಿಗೆಲ್ಲ ಒಂದೊಂದು ಬಾಳೆಹಣ್ಣು ಎಲೆ ಅಡಿಕೆ ಕೊಡುವ ಕೈಯಾಗ ಅಂತ ಹೇಳೇನಿ. ಶಾಂತವ, ನಿಂದು ಪದ್ಧತ್ ಅಂದ್ರೆ ಪದ್ಧತ್ ನೋಡ್ವೆ. ಕರೇನ, ಬಾಲ್ ಮುತ್ತೈದೆಯರು ಬಾರಿ ಮುಖ್ಯ ನಯವ್ವ ತಾಯಿ. ದೊಡ್ಡೋರಿಗೆ ಇನ್ನೂ ಒಂದು ಅಕ್ಷರಕ್ಕೆ ಬಿಟ್ರು ಬಾಲ್ ಮುತ್ತೈದರಿಗೆ ಬಿಡಬಾರ್ದು. ದೇವ್ರು ಬಂದಿರ್ತಾನ, ಏನ ಮಕ್ಕಳು ದೇವ್ರ ಸಮಾನ. ಅವ್ವ ತಾಯಿ, ಯಾ ದೇವಿ ಯಾವ ರೂಪದಾಗ ಬಂದಿರ್ತಾಳ ಹೇಳಕ್ಕಾಗುದಿಲ್ಲ. ಇವತ್ತು ಉಡಿಗಿಡಿ ತುಂಬು ಹೊತ್ನ್ಯಾಗದು ಮಕ್ಕಳು ಬಂದ್ರೆ ಮೊದಲು ಅವಕ್ಕೂ ತುಂಬಿ ಬಿಡ್ಬೇಕು. ಹ್ಞೂ ಬೇ. ಮತ್ತೇನ್ವಾ, ಏನಂತನ್ ಮಗ? ನನಗೆ ಹೆಣ್ಣುಡ್ಗಿನೇ ಇಷ್ಟ ಅಮ್ಮ. ಹಂಗನ್ಬೇಡವಾ, ಗಂಡ ಮೊಮ್ಮಗನ್ ಕೊಡು, ಆಸ್ತಿ ಬೇಕಂದಷ್ಟು ಐತಿ, ಒಂದು ಗಂಡ ಮೊಮ್ಮಗನ್ ಕೊಡು. ಮತ್ತೆ ಹೆಣ್ಣು ಹುಡುಗಿನ ಆಮೇಲೆ ಮತ್ತೆ ಎರಡನೇದ್ ಮಾಡು ಅಂತ್ರಿ. ಒಂದೇದ್ ಮಾತ್ರ ಗಂಡ ಆಗ್ಬೇಕು ನೋಡು. ಏನ ಅಂದ ಗಂಡ ಹುಡುಗಂದ ಯಾವ್ದಾರ ಫೋಟೋ ಹಾಕೋ, ಇಲ್ಲ ನಿನ್ ಗಂಡಂದ ಫೋಟೋ ಹಾಕೋ, ಎದ್ದು ಗುಟ್ಲೆ ದಿನ ಮಾರಿ ನೋಡು. ಮಾರಿ ನೋಡಕತ್ತಿ ಅಂದ್ರ ಗಂಡ ಹುಟ್ಟತೈತಿ ಅವ್ವ. ಗಂಡಾದ್ರೇನ್ ಹೆಣ್ಣಾದ್ರೇನ್ ಬಿಡ್ಬೇ ಅಮ್ಮ. ಹೊಲತ ಮಕ್ಕಳಾಗದ ಒಂದ್ ದೊಡ್ಡ ವಿಚಾರ ಆಗ್ಬಿಟ್ಟತಲ್ರಿ ಈಗಿನ ಕಾಲದಾಗ. ಅವಾಗೆಲ್ಲ 10 12 ಹಡಿತಿದ್ರು, ಮಕ್ಕಳದೇ ಲೆಕ್ಕ ಹತ್ತಿದ್ದಿಲ್ಲ. ಯಾವ್ದು ಎತ್ತ ಯಾವ್ದು ಬಿತ್ತ ಯಾವ್ದು ಎಲ್ಲೈತೆ ಅನ್ನೋದು ನೋಡಕ್ ಹೋಗಿದ್ದಿಲ್ಲ ತಾಯಿಗಳು. ಈಗ ಹಂಗಲ್ಲಿ ಈಗ ಒಂದಾತಂದ್ರ ಅವ್ನ್ ಸಾಕದೇ ಒಂದ್ ದೊಡ್ಡದು. ಇವು ಇವು ಸಾಲಿಗೆ ರೆಡಿ ಮಾಡಕ್ ಹೊಳ್ತಾವು, ಅದನ್ನ ಏನ ತಯಾರು ಮಾಡೋದು, ಅಪ್ಪ ಉಣಿಸ್ತಿರ್ತಾನ, ಅವು ತಲಿ ಬಾಸ್ತಿರ್ತಾಳ, ಅವು ಡಬ್ಬಿ ಕಟ್ತಿರ್ತಾಳ, ಅಪ್ಪ ಅರಿವಿ ಹಾಕ್ತಿರ್ತಾನ, ಅವು ತಯಾರು ಮಾಡತ್ಲೆ ಅಪ್ಪ ತಗೊಂಡೋಗಿ ಸಾಲಿಗೆ ಬಿಟ್ಟು ಬರ್ತಾನ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಹಂಗ ಒಂದನ್ನ ಸಾಕಿ ಬೆಳೆಸಿ ದೊಡ್ಡದು ಮಾಡಾಕ ಅಪ್ಪ ಅವ್ವ ಇಬ್ರು ತಳಿ ಕೆಳಗ್ ಮಾಡಿ ಕಾಲ್ ಮ್ಯಾಗ ಮಾಡಿ ನಿಂತು ಬಿಡ್ತಾವು. ಅವಾಗ 10 12 ಆದ್ರೂ ತಲೆ ಕೆಡಿಸ್ಕೊಂತಿದ್ದಿಲ್ಲ ನಾವು. 4 5 ಮಕ್ಕಳು ಹೆಂಗ್ ಬೆಳೆದ್ವ ಹೆಂಗ್ ಎದ್ವ. ಅಯ್ಯೋ, ಈಗಿಂದ ಒಂದನ್ನ ನೋಡ್ಬೇಕು ಪುರಾಟಿಗೆ ಆಗೋದು. ಅವು ಒಂದ್ ತುತ್ತಿಡ್ತಾಳ, ಅಪ್ಪ ಒಂದ್ ತುತ್ತು ಉಣಿಸ್ತಾನ. ಶೋ, ನಾನು ನೋಡೇನಲ್ರಿ, ಬಾರಿ ಈಗಿನ ಮಕ್ಕಳು ಬೆಳೆಯೋದು ದೊಡ್ಡವಾಗೋದು ಭಾಳ ಕಷ್ಟ ಐತಿ. ಕಾಲು ಬದ್ಲಿ ಆದಂಗ ಮನುಷ್ಯನು ಬದ್ಲಿ ಹಾಕಿರ್ತಾನವ. ಅವಾಗಿನ ಮಕ್ಳು ಅಯ್ಯೋ ದೇವ್ರೇ, ರಾಡೆ ಕಾಲಿಟ್ಟು ಉಳ್ಳಾಡಿ ಮಕ್ಕೊಂಡು ಎದ್ದು ಬರ್ತಿದ್ವು, ನಾವು ತಲೆ ಕೆಡಿಸ್ಕೊಂತಿದ್ರೆ. ಈಗಿನ ಒಂದಿಟ್ಟು ಧೂಳಾಗತ್ತೆ, ಅದು ಎಂತದ ಕಿನ್ ಅಲರ್ಜಿ ಅಂತ, ಗುಳ್ಳಂತ ಲಾಳೆ ಅಂತ ಲೊಟ್ಟೆ ಅಂತ ನೆಗಡಿ ಅಂತ ಜ್ವರ ಅಂತ ಚಾಲು ಆಗೇ ಬಿಡ್ತತಲ್ಲ. ಏನ್ ಮಾಡ್ಬೇಕು, ಕಾಲಕ್ಕೆ ತಕ್ಕಂಗ ಮಕ್ಕಳು ಬದ್ಲಿ ಆಕ್ಕವು. <laughs> ಗಿರ್ಜಿ, ಇವ್ರು ಮಾತಾಡ್ಕೊಂತ ನಿಂತು ಬಿಟ್ಟಾರಲ್ಲಿ, ಊಟನಾರ ಮಾಡಿ ಬರಂಬಾಲೆ.
shantakka, ನೀವು ಹೊತ್ತು ಬಾಳ ಅಥವಾ ಕುಂತ ಒಟ್ಟು ಉಂಡ ಬರಂ ಬಾಲ. ಇಲ್ಲಲೇ ಪರಕ ಗಿರ್ಜಿ, ನೀವಿಬ್ರು ಉಂಡು ಬರೋಗ್ರಿ, ನಾನು ಕುಂದರ್ತೇನೆ ನಿನ್ನಟ. ಏ ಏ ಏ ಏ ಹಡ್ಬಿಟ್ಟಾರ, ವಯಸ್ಸಾದರ ಕುಂತೇವಿಲ್ಲ ನಾವು, ಉಂಡು ಬರಂಬಾರ ಅಂತ. ತಡಿ, ಒಂದು ಚಲೋ ಒಂದು ಹಾಡು ಹೇಳೋಣಂತ, ಹಾಡು ಹೇಳಿ ಮುಗಿಸಿ ಉಣ್ಣಾಕ್ ಹೋಗೋಣಂತ. ಹ್ಮ್ ಶಾಂತವ, ನೀನ ಚಾಲು ಮಾಡ್ತೀಯ ನಾ ಮಾಡ್ಲೇವ? ಯಾಕ ಇವ ನನಗೆ ಬರುದಿಲ್ಲ, ಬರ್ತಿದ್ದು ಮೊದಲೆಲ್ಲ, ಈಗೆಲ್ಲ ಮರ್ತಂಗ ಆಗ್ಬಿಟ್ಟ ಬಿಡವ, ನುಡಿ ತಪ್ತಾವು. ಮತ್ತೆ ಸೋ ಅನ್ನಕಷ್ಟು ಬರ್ತೈತೆ. ಬೇಕಾದ್ರೆ ನೀವು ಹಾಡ್ರಿ, ನಾ ಹಿಂದಿಂದ ಸೋ ಅಂತೇನೆ. ಅರೇ ಶಾಂತಂದು ಅಕ್ಕ, ಅರೇ ನಮ್ದು ಮರ್ತ್ ಬಿಟ್ರಿ, ನಮ್ದುಗೆ ಹಾಡಿಗೆ ಹಾಡ್ತದೆ. ಅರೇ ನಿಮ್ದು ಹಾಡಿ ನಮ್ದು ಹಾಡ್ತದೆ. ಯವ್ವ, ಈ ಹಡಿಬಿಟ್ಟು ಮಾತಾಡದ ಬರ್ತಾ ಓತಾವ ಅಂತಾಳ, ಏನು ಹೇಳನ್ನಕ್ ಹೇಳ್ತಾವ ಅಂತಾಳ, ಏನು ಹಾಡು ಹೆಂಗೆ ಹೇಳ್ತಾಳ ಏನವ. ಹೋಲ್ ಬಿಡ ಯಾಕ, ಒಂದು ಹಾಡು ಒಳ್ಳಕ್ಕ, ಮತ್ತೆ ಅಕ್ಕಿ ಯಾಕೆ ಬೇಡಂತಿ, ಸಿಟ್ಟು ಕಿಟ್ಟ ಆದ್ಗಿದಾಳ.